ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ವಾಲಿಬಾಲ್ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ವಾಲಿಬಾಲ್ ಆಟವನ್ನು ಡ್ಯಾಶ್ ದೇಶದಲ್ಲಿ ಕಂಡುಹಿಡಿಯಲಾಯಿತು. ಉತ್ತರ, ಅಮೆರಿಕ ದೇಶದಲ್ಲಿ ಕಂಡುಹಿಡಿಯಲಾಯಿತು. ಎರಡನೇ ಬಿಟ್ಟ ಸ್ಥಳ, ವಾಲಿಬಾಲ್ ಆಟದ ಮೊಟ್ಟ ಮೊದಲಿನ ಹೆಸರು ಡ್ಯಾಶ್. ಉತ್ತರ, ಮಿಂಟೋನೆಟ್. ಮೂರನೇ ಬಿಟ್ಟ ಸ್ಥಳ, ವಾಲಿಬಾಲ್ ಆಟದ ಅಂಕಣವು ಡ್ಯಾಶ್ ಮೀಟರ್ ಉದ್ದ, ಡ್ಯಾಶ್ ಮೀಟರ್ ಅಗಲವಾಗಿರುತ್ತದೆ. ಉತ್ತರ, ಹದಿನೆಂಟು ಮೀಟರ್ ಉದ್ದ, ಒಂಬತ್ತು ಮೀಟರ್ ಅಗಲವಾಗಿರುತ್ತದೆ. ನಾಲ್ಕನೇ ಬಿಟ್ಟ ಸ್ಥಳ, ವಾಲಿಬಾಲ್ ಆಟದ ಜಾಳಿಗೆಯ ಮೇಲೆ ಬದಿಗೆರೆಗೆ ಅನುಗುಣವಾಗಿ ಕಟ್ಟಲ್ಪಟ್ಟಿರುವ ಉಪಕರಣಕ್ಕೆ ಡ್ಯಾಶ್ ಎನ್ನುತ್ತಾರೆ. ಉತ್ತರ, ಆಂಟೆನಾ ಎನ್ನುತ್ತಾರೆ. ಐದನೇ ಬಿಟ್ಟ ಸ್ಥಳ, ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು. ಉತ್ತರ, ಸಾವಿರದ ಒಂಬೈನೂರ ಅರವತ್ನಾಲ್ಕರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಥವಾ ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವಾಲಿಬಾಲ್ ಆಟವನ್ನು ಕಂಡುಹಿಡಿದವರು ಯಾರು ಮತ್ತು ಯಾವಾಗ? ಉತ್ತರವನ್ನು ನೋಡಿ, ವಾಲಿಬಾಲ್ ಆಟವನ್ನು ವಿಲಿಯಂ ಜಿ ಮಾರ್ಗನ್ ರವರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಕಂಡುಹಿಡಿದರು. ಪ್ರಶ್ನೆ ಎರಡು, ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ಯಾವುದು? ಉತ್ತರ, ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ವೈ ಎಂ ಸಿ ಎ. ಅದರ ಫುಲ್ ಫಾರ್ಮ್ ನೋಡಿ ಮಕ್ಕಳ, ಯಂಗ್ ಮೆನ್ಸ್ ಕ್ರಿಶ್ಚಿಯನ್ ಅಸೋಸಿಯೇಷನ್. ಇವರು ಮೊಟ್ಟ ಮೊದಲಿಗೆ ನಿಯಮಗಳನ್ನು ರೂಪಿಸಿದಂಥ ಸಂಸ್ಥೆ ಮಕ್ಕಳ. ಪ್ರಶ್ನೆ ಮೂರು, ವಾಲಿಬಾಲ್ ಆಟದ ಅಂಕಣದಲ್ಲಿ ಮಧ್ಯಗೆರೆಯಿಂದ ಮೂರು ಮೀಟರ್ ದೂರದಲ್ಲಿರುವ ಗೆರೆಗೆ.
ಏನೆಂದು ಕರೆಯುತ್ತಾರೆ? ಉತ್ತರ, ವಾಲಿಬಾಲ್ ಆಟದ ಅಂಕಣದಲ್ಲಿ ಮಧ್ಯಗೆರೆಯಿಂದ ಮೂರು ಮೀಟರ್ ದೂರದಲ್ಲಿರುವ ಗೆರೆಗೆ ಆಕ್ರಮಣ ಗೆರೆ ಎಂದು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಹೆಸರಿಸಿ. ಉತ್ತರ, ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳು ಚೆಂಡು, ಜಾಳಿಗೆ, ಆಂಟೆನಾ ಹಾಗೂ ಕಂಬಗಳು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಐದು, ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಎಷ್ಟು? ಉತ್ತರ, ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿರುವ ಆಟಗಾರರ ಸಂಖ್ಯೆ ಆರು. ಒಟ್ಟು ಆರು ಜನ ಇರ್ತಾರೆ ಮಕ್ಕಳು ಆಟ ಆಡಬೇಕಾದ್ರೆ. ನೆಕ್ಸ್ಟು ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ವಾಲಿಬಾಲ್ ಆಟದ ಎರಡು ನಿಯಮಗಳನ್ನು ತಿಳಿಸಿ. ಉತ್ತರ, ವಾಲಿಬಾಲ್ ಆಟದ ನಿಯಮಗಳು. ಮೊದಲನೇದಾಗಿ ನೋಡಿ, ಪಾಯಿಂಟ್ ವೈಸ್ ಬರೆದಿದ್ದೀನಿ ಮಕ್ಕಳ. ಪ್ರತಿ ತಂಡದಲ್ಲಿ ಆರು ಜನ ಆಟಗಾರರಿರುತ್ತಾರೆ. ಓಕೆ, ಪ್ರತಿ ತಂಡದಲ್ಲಿ ಆರು ಜನ ಆಟಗಾರರಿರ್ತಾರೆ, ಹೌದಲ್ವಾ? ನಾಣ್ಯ ಚಿಮ್ಮುವಿಕೆಯ ಮೂಲಕ ಸರ್ವಿಸ್ ನಿರ್ಣಯಿಸಲಾಗುವುದು. ನಾಣ್ಯ ಚಿ ನಾಣ್ಯ ಚಿಮ್ಮುವಿಕೆ ಅಂತಂದರೆ ಟಾಸ್ ಮಾಡ್ತೀವಲ್ವಾ, ಅದು. ನೆಕ್ಸ್ಟ್, ಸರ್ವಿಸ್ ಮಾಡುವ ಕ್ಷೇತ್ರದಲ್ಲಿ ನಿಂತು ಸರ್ವಿಸ್ ಮಾಡುವುದು. ಚೆಂಡನ್ನು ಮೂರು ಸ್ಪರ್ಶಗಳು ಮೀರದಂತೆ ಜಾಳಿಗೆ ಮೇಲಿಂದ ಹಿಂದಿರುಗಿಸಬೇಕು. ಮೂರು ಸ್ಪರ್ಶಗಳಂದರೆ ನಿಮಗೆ ಮೂರು ಚಾನ್ಸ್ ಅಂತ ಕೊಡ್ತಾರಲ್ವ ಮಕ್ಕಳ, ಅದೇ ಮೂರು ಸ್ಪರ್ಶಗಳಂದರೆ ಮೂರು ಚಾನ್ಸ್ ಅಂತ ತಿಳ್ಕೊಬೇಕು ನೀವು. ಚೆಂಡು ಕೆಳಗೆ ಬೀಳುವ ತನಕ ಮುಂದುವರಿಯುವುದು. ಚೆಂಡೇಟುಗಳ ಸರಣಿಯನ್ನು ಗೆದ್ದ ತಂಡಕ್ಕೆ ಒಂದು ಅಂಕ ನೀಡಲಾಗುವುದು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಎರಡು, ವಾಲಿಬಾಲ್ ಆಟದ ರೊಟೇಷನ್ ವಿಧಾನದ ಚಿತ್ರ ಬಿಡಿಸಿ. ನೋಡಿ, ಇದು ರೊಟೇಷನ್ ವಿಧದ ಚಿತ್ರವನ್ನು ಈ ರೀತಿಯಾಗಿ ಬರೆದಿದ್ದೀನಿ ಮಕ್ಕಳ. ಓಕೆ, ಪ್ರಶ್ನೆ ಮೂರು, ವಾಲಿಬಾಲ್ ಆಟದ ಜಾಳಿಗೆಯ ಅಳತೆ ಹಾಗೂ ಜಾಳಿಗೆಯಲ್ಲಿ ಬಳಸಿರುವ ಉಪಕರಣಗಳ ಹೆಸರು ಮತ್ತು ಅಳತೆಯನ್ನು ತಿಳಿಸಿ. ಉತ್ತರವನ್ನು ನೋಡಿ, ವಾಲಿಬಾಲ್ ಆಟದ ಜಾಳಿಗೆಯ ಅಳತೆ, ಇದರ ಉದ್ದ ಒಂಬತ್ತು ಪಾಯಿಂಟ್ ಐದು ಮೀಟರ್ನಿಂದ ಹತ್ತು ಮೀಟರ್, ಇದರ ಅಗಲ ಒಂದು ಮೀಟರ್, ಇದರ ಚೌಕಗಳ ಜಾಲರಂಧ್ರ ಹತ್ತು ಸೆಂಟಿಮೀಟರ್, ಇದರ ಮೇಲ್ಭಾಗದ ಬಿಳಿ ಪಟ್ಟಿಯ ಅಗಲ ಏಳು ಸೆಂಟಿಮೀಟರ್.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ನಾಲ್ಕು, ವಾಲಿಬಾಲ್ ಆಟದಲ್ಲಿ ವಿಜಯ ಗಳಿಸಿದ ತಂಡ ಎಂದು ಹೇಗೆ ನಿರ್ಧರಿಸುವರು ತಿಳಿಸಿ. ಉತ್ತರವನ್ನು ನೋಡಿ. ಎರಡು ಅಂಕಗಳ ಅಂತರದೊಂದಿಗೆ ಇಪ್ಪತ್ತೈದು ಅಂಕಗಳನ್ನು ಪಡೆದ ಮೊದಲ ತಂಡವು ಸೆಟ್ಟಿನ ವಿಜಯಿಯಾಗುತ್ತದೆ. ಒಟ್ಟು ಐದು ಸೆಟ್ಟುಗಳಿರುತ್ತವೆ. ಮೂರು ಸೆಟ್ಟುಗಳನ್ನು ಗೆದ್ದ ತಂಡ ವಿಜಯಿ ಎಂದು ನಿರ್ಧರಿಸುವುದು. ಐದನೇ ಸೆಟ್ ಹದಿನೈದು ಅಂಕಗಳಿಗೆ ಆಡಲಾಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಐದು, ವಾಲಿಬಾಲ್ ಆಟದ ಅಂಕಣದ ಚಿತ್ರ ಮತ್ತು ಗೆರೆಗಳ ಹೆಸರುಗಳನ್ನು ಅಳತೆಯೊಂದಿಗೆ ಬರೆಯಿರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಅ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ನೋಡಿ ಮಕ್ಕಳ, ಇದು ಅ ಪಟ್ಟಿ, ಇದು ಬ ಪಟ್ಟಿ. ಇಲ್ಲಿರುವಂಥ ಅಂಶಗಳನ್ನ ಇಲ್ಲಿರೋ ಇನ್ಫಾರ್ಮೇಷನ್ಗೆ ನಾವು ಹೊಂದಿಕೆ ಮಾಡಬೇಕು, ಆಯಿತಾ? ಮೊದಲನೇದಾಗಿ ಮಿಂಟೋನೆಟ್, ಇದಕ್ಕೆ ಸರಿಯಾದ ಉತ್ತರ ವಾಲಿಬಾಲ್ ಆಟದ ಮೊದಲಿನ ಹೆಸರು. ಮಿಂಟೋನೆಟ್ ವಾಲಿಬಾಲ್ ಆಟದ ಮೊದಲಿನ ಹೆಸರು. ಓಕೆ, ಎರಡನೇದಾಗಿ ಹಾಲ್ಸ್ಟೇಡ್, ಇದಕ್ಕೆ ಸರಿಯಾದ ಉತ್ತರ ವಾಲಿಬಾಲ್ ಎಂದು ಹೆಸರು ಕೊಟ್ಟವರು. ಹಾಲ್ಸ್ಟೇಡ್ ವಾಲಿಬಾಲ್ ಎಂದು ಹೆಸರು ಕೊಟ್ಟವರು. ಪಾಲ್ ಲಿಬಾವುಡ್, ಇದಕ್ಕೆ ಸರಿಯಾದಂಥ ಉತ್ತರ ಎಫ್ ಐ ವಿ ಬಿ ಮೊದಲ ಅಧ್ಯಕ್ಷರು. Paul Libaud F I V B ಮೊದಲ ಅಧ್ಯಕ್ಷರು. ಆಂಟೆನಾ, ಇದಕ್ಕೆ ಸರಿಯಾದಂಥ ಉತ್ತರ ನೆಟ್ಟಿನ ಎರಡೂ ಬದಿಗೆ ಕಟ್ಟಲ್ಪಟ್ಟಿರುವ ಉಪಕರಣ. ಆಂಟೆನಾ ನೆಟ್ಟಿನ ಎರಡೂ ಬದಿಗೆ ಕಟ್ಟಲ್ಪಟ್ಟಿರುವ ಉಪಕರಣ. ಐದನೇದಾಗಿ ಯಾರ್ಲಿ, ಉತ್ತರ ಚೆಂಡು ಆಟಗಾರರು ತಪ್ಪು ಮಾಡುವ ತನಕ ಮುಂದುವರಿಯುವುದು. ಯಾರ್ಲಿ ಅಂದರೆ ಚೆಂಡು ಆಟಗಾರರು ತಪ್ಪು ಮಾಡುವ ತನಕ ಮುಂದುವರಿಯುವುದು. ಈ ಒಂದು ಹೊಂದಿಸಿ ಬರೆಯಿರಿ, ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಮಕ್ಕಳ. ಏನಾದ್ರು ಡೌಟ್ ಇದೆಯಾ ನಿಮಗೆ? ಓಕೆ, ಈಗ ವಾಲಿಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.